ಈ ಬೌದ್ಧ ಮಹಾಸಮ್ಮೇಳನದ ಘೋಷವಾಕ್ಯ ಏನು ಅಂದರೆ, ಮಾನವ ಮೈತ್ರಿಯ ಕಡೆಗೆ ಪಯಣ. ಮಾನವ ಅಂದರೆ ಶೆಡ್ಯೂಲ್ ಕಾಸ್ಟ್ ಅಲ್ಲ, ಭಾರತೀಯರಲ್ಲ, ಇಡೀ ಜಗತ್ತಿನ ಮಾನವರೆಲ್ಲರೂ ಮೈತ್ರಿ ಕಡೆಗೆ ಹೋಗ್ಬೇಕು ಅನ್ನೋದು ಕಾನ್ಸೆಪ್ಟ್. ಈ ಕಾನ್ಸೆಪ್ಟ್ ಯಾರ್ದು ಅಂತಂದರೆ ಭಗವಾನ್ ಬುದ್ಧರು 2500 ವರ್ಷಗಳ ಹಿಂದೆ ಹೇಳ್ದಂಥ ಮಾತು. ನಾನು 2500 ವರ್ಷಗಳ ನಂತರ ವಾಪಸ್ ಬರ್ತೀನಿ, ಆದರೆ ವ್ಯಕ್ತಿಯಾಗಿ ಬರಲ್ಲ, ನಾನು ಮೈತ್ರೇಯನಾಗಿ ಬರ್ತೀನಿ. ಮೈತ್ರೇಯ ಅಂದರೆ ಏನು ಗೊತ್ತಾ? ಫ್ರೆಂಡ್ ಅಂತ. ನೀವು ಇಡೀ ಜಗತ್ತಿನ ರಾಜಕಾರಣ ಅಥವಾ ಇಡೀ ಜಗತ್ತಿನ ಆರ್ಥಿಕ ವ್ಯವಸ್ಥೆ, ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ನೀವು ಗಮನಿಸಿದ್ರೆ ಇಡೀ ಸಿಸ್ಟಮ್ ಫ್ರೆಂಡ್ಶಿಪ್ ಮೇಲೆ ನಡೀತೆ. ಹಾಗಾಗಿ ಬಾಬಾ ಸಾಹೇಬರ ಅನುಯಾಯಿಗಳಿಂದ ಪ್ರಾರಂಭ ಆಗಿದೆ. ಮೈತ್ರಿಯ ಮೂಲಕ, ಸ್ನೇಹದ ಮೂಲಕ ಎಲ್ಲ ಮಾನವರನ್ನ, ಮಾನವರಲ್ಲದ ಜೀವಿಗಳನ್ನು ಸೇರಿಸ್ಕೊಂಡು ಮೈತ್ರಿಯ ಕಡೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫಾಲೋಯರ್ಸ್ ಇಂದ ಶುರುವಾಗಿದೆ. ಇದು ಇಡೀ ಜಗತ್ತನ್ನ ವ್ಯಾಪಿಸ್ಕೊಳ್ಳುತ್ತೆ.
ಸರಿ.
ಇಲ್ಲಿ ರಾಜಕಾರಣ ಮಾಡಕ್ ಸೇರಿಲ್ಲ ನಾವು, ಧಮ್ಮ ಪ್ರಚಾರ ಮಾಡಕ್ ಸೇರಿರೋದು. ಇಲ್ಲಿ ನಾನು BJPಲಿದ್ದೀನಿ, ಸಿದ್ದರಾಮಯ್ಯ ಕಾಂಗ್ರೆಸ್ನವರು, ಇನ್ಯಾರೋ ಬೇರೆ ಬೇರೆ ಪಕ್ಷ ಎಲ್ಲರೂ ಬರ್ತಾರೆ. ಆದರೆ ಇವ್ರಿಗೆ ತಲೆ ಒಳಗಡೆ ಒಂದು ವಿಚಾರ ಇರಬೇಕು, ಎಲ್ಲರೂ ಮಾನವ ಮೈತ್ರಿಯ ಪಯಣದ ಕಡೆಗೆ ಮಾತ್ರ ಮಾತಾಡಬೇಕು. ನೀವು ಪಾಲಿಟಿಕ್ಸ್ ಮಾತಾಡಿದ್ರೆ ಇಷ್ಟು ಜನರನ್ನ ಮಿಸ್ಗೈಡ್ ಮಾಡ್ದಂಗೆ. ನೀವು ನನ್ನ ಭಾಷಣದಲ್ಲಿ ಒಂದು ಅಂಶ ಪಾಲಿಟಿಕ್ಸ್ ಇತ್ತಾ? ಇಲ್ಲ. ಯಾಕೆಂತಂದ್ರೆ ಬುದ್ಧ ಮೈತ್ರಿಯ ಕಡೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರು. ಅದನ್ನ ಮಾಡಿದರೆ ತುಂಬಾ ಸಕ್ಸಸ್ಫುಲ್ ಆಗಿ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲೂ ಯಶಸ್ವಿ ಆಗುತ್ತೆ.
ಸರಿ.
ಇದು ಮಾಡಲಾಗಬೇಕು. ಎಲ್ಲೆಲ್ಲಿ ಧರ್ಮದ ಹೆಸರಲ್ಲಿ ಗಲಭೆಗಳು ನಡೆಯುತ್ತೆ ಅವ್ರಿಗೆ ಇದು ಮಾಡಲ್ ಆಗ್ಬೇಕು. ಮಾಡಲ್ ಆಗ್ಲಿ ಅಂತ ಇದು ಮಾಡ್ತಾ ಇರೋದು. ಇನ್ನು ಬೇರೆ ಈಗ ನನಗೆ 70 ವರ್ಷ, ನನಗಿಂತ ಹೆಚ್ಚಾಗಿ ಇಲ್ಲಿ ನಿಂತಿದ್ದಾರಲ್ಲ ಯುವಕರು, ಇವ್ರು ಮಾತಾಡ್ಬೇಕು. ಮತ್ತೆ ಇವರ ಅಂತರಾಳದಲ್ಲಿದೆ ಫ್ರೆಂಡ್ಶಿಪ್. ಆ ಫ್ರೆಂಡ್ಶಿಪ್ಪಲ್ಲಿ ಎಲ್ಲ ಸಮುದಾಯಗಳನ್ನು ಜೋಡಿಸುವ ಶಕ್ತಿ ಇದೆ. ಅದನ್ನು ನಾವು ಸ್ಪ್ರೆಡ್ ಮಾಡ್ತಾ ಇದ್ದೀವಿ. ಹಾಗಾಗಿ ಆ ಪಯಣದಲ್ಲಿ, ಮೈತ್ರಿಯ ಪಯಣದಲ್ಲಿ ಈ ಸಮಾವೇಶ ಯಶಸ್ವಿಯಾಗಿದೆ.
ಸರಿಗ.
1990ರಲ್ಲಿ VP Singh ಸರ್ಕಾರ ಇದ್ದಾಗ SCಗಳಿಂದ ಬುದ್ಧಿಸಮ್ಗೆ ಕನ್ವರ್ಟ್ ಆಗಿರೋರಿಗೆ SC certificate ಕೊಡಬೇಕು ಅಂತ ಆದೇಶ ಇತ್ತು.
ಅದಕ್ಕೆ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ಬಂದಾಗ 2016ರಲ್ಲಿ ಒಂದು ಆದೇಶ ಹೊರಡಿಸಿದ್ರು, 2017ರಲ್ಲಿ ಒಂದು ಆದೇಶ ಹೊರಡಿಸಿದ್ರು, ಈಗ ರಾಜ್ಯ ಸರ್ಕಾರ ಒಂದು ಆದೇಶ ಹೊರಡಿಸಿದ್ರು. ಕೇಂದ್ರ ಸರ್ಕಾರ ಮತ್ತು ಕೋರ್ಟ್ ಜಡ್ಜ್ಮೆಂಟ್ ಏನಿದೆ ಅದರ ಪ್ರಕಾರ SC ಇಂದ ಬುದ್ಧಿಸಮ್ಗೆ ಅಥವಾ ಸಿಕ್ಕಿಸಮ್ಗೆ, ಹಿಂದೂಯಿಸಮಲ್ಲಿರೋ ಇಷ್ಟು ಜನರಿಗೆ SC certificate ಸಿಗುತ್ತೆ.
ಸರಿ.